Siddaramaiah ಅಂದ್ರೇನೆ ಹಾಗೆ, ಹಿಡಿದ ಕೆಲಸವನ್ನ ಪೂರ್ಣಗೊಳಿಸದೆ ಬಿಡಲ್ಲ, ಅಂದುಕೊಂಡಿದ್ದನ್ನ ಸಾಧಿಸದೆ ಹಿಂದೆ ಸರಿಯೋ ರಾಜಕಾರಣಿ ಅಲ್ಲವೇ ಅಲ್ಲ ಸಿದ್ದರಾಮಯ್ಯ. ಮೂಲ ಕಾಂಗ್ರೆಸ್ಸಿಗ ಅಲ್ಲದೆ ಇದ್ರೂ ಜೆಡಿಎಸ್ನಿಂದ ಬಂದು ಕಾಂಗ್ರೆಸ್ನಲ್ಲಿ ಸಿಎಂ ಆಗೋದು ತಮಾಷೆಯ ಮಾತಲ್ಲ. ಅದಕ್ಕೂ ರಾಜಕೀಯ ಎದೆಗಾರಿಕೆ ಬೇಕು. ಅದು ಏಕಾಚಿತ್ ಸಿದ್ದರಾಮಯ್ಯ ಅವರಲ್ಲಿತ್ತು. ಇದೇ ಕಾರಣಕ್ಕೆ ಸವಾಲುಗಳ ಮಧ್ಯೆಯೂ ಎರಡು ಬಾರಿ ಕಾಂಗ್ರೆಸ್ನಿಂದ ಸಿಎಂ ಆಗ್ಬಿಟ್ರು ಟಗರು ರಾಮಯ್ಯ. ಸೆಪ್ಟೆಂಬರ್ ಕ್ರಾಂತಿ ಆಗೇ ಹೋಗುತ್ತೆ, ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ಬಿಡುತ್ತೆ ಕೈ ಹೈಕಮಾಂಡ್. ಈಗಾಗಲೇ ಅಂಥದ್ದೊಂದು ಪ್ಲಾನ್ ಕೂಡ ಎಐಸಿಸಿ ಮಟ್ಟದಲ್ಲಿಯೇ ನಡೀತಾ ಇದೆ ಅನ್ನೋ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಸಿಎಂ ಸಿದ್ದರಾಮಯ್ಯ ಕೂಡ ಇದರ ನಡುವೆ ರಾಹುಬಲ ಸಿಗ್ತಾ ಇದೆ. ಹೈಕಮಾಂಡ್ಗೆ ನಿಷ್ಠೆಯಿಂದ ಇದ್ದ ಡಿಕೆಶಿಗೆ ಪವರ್ ಶೇರಿಂಗ್ ಮಾತಿನಂತೆ ನವೆಂಬರ್ನಲ್ಲಿ ಸಿಎಂ ಸ್ಥಾನ ಸಿಗುತ್ತೆ ಅನ್ನೋ ಕೆಲವು ಡಿಕೆಶಿ ಆಪ್ತ ಶಾಸಕರ ಹೇಳಿಕೆಗಳ ಮಧ್ಯೆ ಕೈಕೋಟೆಯಲ್ಲಿ ಸಿದ್ದರಾಮಯ್ಯಗೆ ಪ್ರಚಂಡ ರಾಹುಬಲ ಸಿಗೋ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ಸೋನಿಯಾ ಮೇಡಂ ನಿಲುವು ಏನಿದೆಯೋ ಗೊತ್ತಿಲ್ಲ, ಆದ್ರೆ ರಾಹುಲ್ ಗಾಂಧಿಗಂತೂ ಸಿದ್ದರಾಮಯ್ಯ ಅವರನ್ನ ಸುತರಾಮ್ ಬಿಟ್ಟುಕೊಡಲು ಇಷ್ಟವಿಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಎಸ್, ಕಾಂಗ್ರೆಸ್ನ ಯುವರಾಜನಿಗೆ ಸಿದ್ದರಾಮಯ್ಯ ಅವರ ಗತ್ತು ಏನೆಂಬುದು ಅರ್ಥವಾಗಿದೆ. ರಾಷ್ಟ್ರಮಟ್ಟದಲ್ಲಿ ಸಿದ್ದರಾಮಯ್ಯ ಪ್ರಭಾವಿ ಅಹಿಂದ ನಾಯಕ ಅನ್ನೋ ಗರ್ವವನ್ನ ಹೆಚ್ಚಿಸಿಕೊಂಡಿದ್ದಾರೆ. ರಾಹುಲ್ ಗಾಂಧಿಯೇ ಹೇಳಿದಂತೆ ಸಿದ್ದರಾಮಯ್ಯ ಅವರು ಒಬಿಸಿ ಐಕಾನಿಕ್ ಲೀಡರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹೀಗಿರಬೇಕಾದ್ರೆ ಏಕಾಏಕಿ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿಬಿಟ್ರೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ಬೋದು ಅನ್ನೋ ಅರಿವು ಕೂಡ ರಾಹುಲ್ಗಿದ್ದಂತಿದೆ. ಹೌದು ವೀಕ್ಷಕರೇ, ಸಿದ್ದರಾಮಯ್ಯ ಅವರನ್ನ ಬದಲಾಯಿಸಿ ಡಿಕೆಗೆ ಸಿಎಂ ಪಟ್ಟ ಕಟ್ಟೋದು ದೊಡ್ಡ ವಿಚಾರವಲ್ಲ. ಆದ್ರೆ ಸಿದ್ದರಾಮಯ್ಯ ಅವರನ್ನ ಏಕಾಏಕಿ ಕೆಳಗಿಳಿಸಿಬಿಟ್ರೆ ಮುಂದಾಗೋ ಆತಂಕ ಇದೆಯಲ್ಲ, ಅದರ ಬಗ್ಗೆ ಕಾಂಗ್ರೆಸ್ ಯುವರಾಜ ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಸಿದ್ದು ಬೆನ್ನಿಗೆ ನಿಂತಿದ್ದಾರ ರಾಹುಲ್ ಗಾಂಧಿ. ಏನು ಪೂರ್ಣಾವಧಿವರೆಗೂ ಸಿಎಂ ಕುರ್ಚಿ ಸೇಫ್, ಸಿಎಂ ಬದಲಾವಣೆ ವಿಚಾರ ತೀವ್ರಗೊಂಡಾಗ್ಲೆಲ್ಲ ಸಿಎಂ ಸಿದ್ದರಾಮಯ್ಯ ಮಾತ್ರ ಫುಲ್ ಅಲರ್ಟ್ ಆಗ್ತಾರೆ. ತೆರೆಮರೆಯಲ್ಲಿ ರಾಜಕೀಯ ದಾಳವನ್ನ ಹುರುಳಿಸಿ ತಾವೇನು, ತಮ್ಮ ಶಕ್ತಿ ಏನು ಅನ್ನೋದನ್ನ ವಿರೋಧ ಪಾಳೆಯಕ್ಕೂ ಕೂಡ ತೋರಿಸಿಕೊಳ್ತಾರೆ. ಮತ್ತಷ್ಟು ಬಲಿಷ್ಠರಾಗ್ತಾ ಹೋಗ್ತಾರೆ. ಈ ಹಿಂದೆ ಚುನಾವಣೆಗೂ ಮುನ್ನವೇ ಸಿದ್ದರಾಮೋತ್ಸವನ್ನ ಮಾಡುವ ಮೂಲಕ ತಮ್ಮ ಶಕ್ತಿ ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ರು. ಅನಂತರ ಹಾಸನದಲ್ಲಿ ಸಮಾವೇಶ ಮಾಡುವ ಮೂಲಕ ಶಕ್ತಿ ಪ್ರದರ್ಶನವನ್ನ ಕೂಡ ಮಾಡಿದ್ರು. ಈಗ ಮತ್ತೆ ಅಂಥದ್ದೇ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಕೂಡ ಸಾಥ್ ಕೊಟ್ಟಿದ್ದಾರೆ. ಹೌದು, ರಾಹುಲ್ ಗಾಂಧಿಯವರ ಒಂದು ಮಾಸ್ಟರ್ ಪ್ಲಾನ್ ಸಿದ್ದರಾಮಯ್ಯನವರ ಕುರ್ಚಿಯನ್ನ ಪೂರ್ಣಾವಧಿಗೆ ಭದ್ರವಾಗಿಸಿದೆ ಎನ್ನುತ್ತಿವೆ ಮೂಲಗಳು. ಹಾಗಾದ್ರೆ ಏನಿದು ರಾಹುಲ್ ಗಾಂಧಿ ಅವರ ಯೋಜನೆ? ಸಿದ್ದರಾಮಯ್ಯಗೆ ರಾಹುಲ್ ಗಾಂಧಿಯ ಕೃಪಾ ಕಟಾಕ್ಷ ಇದೆಯಾ? ಎಸ್, ರಾಹುಲ್ ಗಾಂಧಿಯವರ ಆ ಒಂದು ನಿರ್ಣಯ ಈಗ ಸಿದ್ದರಾಮಯ್ಯನವರ ಅವರ ಇಮೇಜ್ ಅನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿದೆ.
ಈ ಯೋಜನೆಯ ಹಿಂದೆ ರಾಹುಲ್ ಗಾಂಧಿ ಇರೋದು ಸಿದ್ದರಾಮಯ್ಯಗೆ ಆನೆ ಬಲ ಬಂದಂತಾಗಿದೆ. ತಮ್ಮ ಶಕ್ತಿಯನ್ನ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಪ್ರದರ್ಶಿಸಲು ಒಂದು ಅವಕಾಶ ಸಿಕ್ಕಂತಾಗುತ್ತದೆ. ಅಲ್ಲದೆ ಸಿಎಂ ಕುರ್ಚಿಯನ್ನ ಕೂಡ ಈ ಮೂಲಕ ಭದ್ರಪಡಿಸಿಕೊಳ್ಳಬಹುದಾಗಿದೆ. ಹೌದು, ಇತ್ತೀಚೆಗೆ ದೆಹಲಿಯಲ್ಲಿ ಎಐಸಿಸಿ ಒಂದು ಮಹತ್ವದ ಕಾರ್ಯವನ್ನ ಯೋಜನೆ ಮಾಡಿತ್ತು. ಅದರ ಹೆಸರು ಭಾಗಿದಾರ್ ನ್ಯಾಯ ಮಹಾಸಮ್ಮೇಳನ. ಇದು ಮುಂಬರುವ ಅಕ್ಟೋಬರ್ನಲ್ಲಿ ನಡೆಯಲಿರುವ ಬೃಹತ್ ಹಿಂದುಳಿದ ವರ್ಗಗಳ ಸಮಾವೇಶದ ಪೂರ್ವಭಾವಿ ಸಭೆಯಾಗಿತ್ತು. ಈ ಸಭೆಯಲ್ಲಿ ರಾಹುಲ್ ಗಾಂಧಿಯವರು ಮಾತನಾಡುತ್ತಾ ನೆರೆದಿದ್ದ ರಾಷ್ಟ್ರೀಯ ನಾಯಕರ ಎದುರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವನ್ನ ಹಾಡಿ ಹೊಗಳಿದ್ರು. ನಮ್ಮ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಂತ ಐಕಾನಿಕ್ ನಾಯಕರು ಭಾಗವಹಿಸಿದ್ದಾರೆ. ದೇಶದಲ್ಲಿನ ಹಿಂದುಳಿದ ವರ್ಗಗಳ ನೋವುಗಳಿಗೆ, ಅವರ ಸಮಸ್ಯೆಗಳಿಗೆ ಕಾಂಗ್ರೆಸ್ ಪಕ್ಷ ಧ್ವನಿ ಹಾಕಬೇಕು. ಅದು ಸಿದ್ದರಾಮಯ್ಯನವರಂಥ ನಾಯಕರಿಂದ ಮಾತ್ರ ಸಾಧ್ಯ ಅಂತ ರಾಹುಲ್ ಗಾಂಧಿ ತುಂಬಿದ ಸಭೆಯಲ್ಲಿ ಹೇಳಿದ್ದು ಸಾಮಾನ್ಯವಾದ ಮಾತಾಗಿರಲಿಲ್ಲ. ಇದು ಒಂದು ಸ್ಪಷ್ಟ ರಾಜಕೀಯ ಸಂದೇಶವಾಗಿತ್ತು. ಹೌದು, ರಾಹುಲ್ ಗಾಂಧಿ ಅವರ ಉದ್ದೇಶ ಸ್ಪಷ್ಟವಾಗಿತ್ತು. ಸಿದ್ದರಾಮಯ್ಯನವರನ್ನ ಕೇವಲ ಕರ್ನಾಟಕದ ನಾಯಕನಾಗಿ ಸೀಮಿತಗೊಳಿಸದೆ ಅವರನ್ನ ರಾಷ್ಟ್ರಮಟ್ಟದಲ್ಲಿ ಹಿಂದುಳಿದ ವರ್ಗಗಳ ಪ್ರಶ್ನಾತೀತ ನಾಯಕನಾಗಿ ಬಿಂಬಿಸುವುದು. ಕರ್ನಾಟಕದಲ್ಲಿ ಅಹಿಂದ ಚಳುವಳಿಯ ಮೂಲಕ ಅಧಿಕಾರಕ್ಕೆ ಬಂದ ಸಾಮಾಜಿಕ ನ್ಯಾಯದ ಬಗ್ಗೆ ಸ್ಪಷ್ಟ ನಿಲುವು ಹೊಂದಿರುವಂತ ಸಿದ್ದರಾಮಯ್ಯ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಒಬಿಸಿ ರಾಜಕಾರಣದ ಮುಖವಾಗಬೇಕು ಎನ್ನುವುದು ರಾಹುಲ್ ಗಾಂಧಿಯವರ ದೂರದೃಷ್ಟಿಯ ಯೋಜನೆಯಾಗಿದೆ ಎನ್ನಲಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ಸಿದ್ದರಾಮಯ್ಯ ಅವರಿಗೆ ಒಂದು ಅವಧಿ, ಇನ್ನೊಂದು ಅವಧಿ ಡಿಕೆ ಶಿವಕುಮಾರ್ ಅವರಿಗೆ ಎನ್ನುವ ಲಿಖಿತ ಒಪ್ಪಂದ ಆಗಿದೆ ಎನ್ನುವುದು ಇಷ್ಟು ದಿನದ ನಡೆದ ಚರ್ಚೆ ಆಗಿತ್ತು. ಆದರೆ ಸುಮಾರು ಎರಡು ತಿಂಗಳ ಹಿಂದೆ ಸ್ವತಃ ಡಿಕೆ ಶಿವಕುಮಾರ್ ಅವರೇ ನ್ಯಾಷನಲ್ ಮೀಡಿಯಾಗೆ ಒಂದು ಹೇಳಿಕೆ ನೀಡಿದ್ರು. ನಮ್ಮಲ್ಲಿ ಒಂದು ಒಪ್ಪಂದ ಆಗಿದೆ, ಆ ದಿನಕ್ಕೆ ನಾನು ಕಾಯ್ತಿದ್ದೇನೆ. ಯಾವಾಗ ಡಿಕೆ ಶಿವಕುಮಾರ್ ಈಗ ಹೇಳಿದ್ರು ಅಲ್ಲಿಂದಲೇ ನೋಡಿ ಸಿಎಂ ಸಿದ್ದರಾಮಯ್ಯ ಮಾತಿನ ವರಸೆ ಬದಲಾಗಿ ಹೋಗಿತ್ತು. ಐದು ವರ್ಷ ನಾನೇ ಸಿಎಂ ಅಂತ ಕೊನೆಗೂ ಹೇಳೇ ಬಿಟ್ಟಿದ್ರು ಸಿದ್ದರಾಮಯ್ಯ. ಎಸ್, ಡಿಕೆಶಿ ಯಾವಾಗ ಆ ಮಾತು ಹೇಳಿದ್ರು ಸಿಎಂ ಸಿದ್ದರಾಮಯ್ಯನವರು ಹೋದಲ್ಲಿ ಬಂದಲ್ಲಿ ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೇನೆ ಎನ್ನಲು ಶುರು ಮಾಡಿದ್ದಾರೆ. ಅದರ ಅರ್ಥ ಸಿದ್ದರಾಮಯ್ಯ ಕುರ್ಚಿ ಬಿಡಲು ತಯಾರಿಲ್ಲ ಎನ್ನುವುದಷ್ಟೇ ಅಲ್ಲ, ಕೊನೆಗೆ ತಾನು ಹಿಡಿಯುವ ಪ್ರಸಂಗ ಎದುರಾದ್ರೆ ತನ್ನ ಹಿಡಿತದಲ್ಲಿರುವನಾದ್ರೂ ಸಿಎಂ ಮಾಡಿ ರಾಜಕೀಯವಾಗಿ ತನಗೆ ಸ್ಪರ್ಧೆ ಒಡ್ಡಿದ್ದ ಡಿಕೆ ಶಿವಕುಮಾರ್ ಮುಂದೆ ಕೊನೆಗೂ ನಾನೇ ಗೆದ್ದೆ ಎನ್ನುವ ಬಿರುದು ಶಾಶ್ವತವಾಗಿ ಇರಲಿ ಎನ್ನುವ ಪ್ರಯತ್ನದಲ್ಲಿ ಸಿದ್ದರಾಮಯ್ಯ ಇದ್ದಂತೆ ಕಾಣ್ತಿದೆ. ಹೇಳಿ ಕೇಳಿ ಸಿದ್ದರಾಮಯ್ಯ ಅವರು ದೇವೇಗೌಡರ ಗಡಿಯಲ್ಲಿ ಪಳಗಿದವರು. ಅವರಿಗೆ ರಾಜಕೀಯ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಹೇಗೆ ಅಭ್ಯಾಸ ಮಾಡಬೇಕು, ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆ ಬಂದಿತ್ತು ಮತ್ತು ಉತ್ತರ ರೆಡಿ ಮಾಡಿಕೊಳ್ಳಬೇಕು ಅನ್ನುವ ಮುಂದಾಲೋಚನೆ ಇದೆ. ಅದಕ್ಕಾಗಿ ಡಿಕೆ ಶಿವಕುಮಾರ್ ಅವರಿಗೆ ಶಾಸಕರ ಬಲ ಇಲ್ಲ ಎಂದು ಇಂಗ್ಲಿಷ್ ಮಾಧ್ಯಮಕ್ಕೆ ಸಂದರ್ಶನ ನೀಡಿ ಹೈಕಮಾಂಡ್ಗೆ ಸಂದೇಶ ನೀಡಿದ್ದಾರೆ ಸಿದ್ದರಾಮಯ್ಯ.
ವಿಶೇಷ ಅಂದ್ರೆ ಆ ಹೇಳಿಕೆ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಮೆತ್ತಗಾಗಿದ್ದಾರೆ. ಅದರ ಅರ್ಥ ಕುರ್ಚಿ ಬಿಟ್ಟುಕೊಡಲು ಡಿಕೆ ಒಪ್ಪಿದ್ದಾರೆ ಎಂದಲ್ಲ. ಸಿಎಂ ಕುರ್ಚಿ ಹೇಗೆ ಪಡೆಯಬೇಕು ಎಂಬ ತಾಲೀಮನ್ನ ಡಿಕೆ ಶಿವಕುಮಾರ್ ಸಹ ಆರಂಭಿಸಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಎಷ್ಟೇ ಕೆಣಕಿದ್ರು, ಕೆದಕಿದ್ರು ಕೂಡ, ಗುದ್ದಿದ್ರು ನೋ ರಿಯಾಕ್ಷನ್. ಸಿದ್ದರಾಮಯ್ಯನವರ game plan D K Shivakumar ಅವರಿಗೆ ಅರ್ಥ ಆಗಿದೆ. ಹೀಗಾಗಿ ಸ್ವಲ್ಪ ಬಾಗಿದ್ದಾರೆ, ಬಾಡಿ ಲ್ಯಾಂಗ್ವೇಜ್ ಬದಲಿಸಿಕೊಂಡಿದ್ದಾರೆ. ಹಾಗೆ ಬದಲಾಗಲು ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಸೂಚನೆ ಇದೆಯಂತೆ. ಅದನ್ನ ಡಿಕೆ ಆಪ್ತ ವಲಯದ ಶಾಸಕರು ಕ್ಯಾಮರಾ ಹಿಂದೆ ಹೇಳಿದ್ದಾರಂತೆ. ಅಧಿಕಾರ ಎಂಬ ಅಮಲಿನ ಕುರ್ಚಿಯಿಂದ ಇಳಿಯುವವನಿಗೆ ಮೂಡುವುದು ಸಹಜ ಆಕ್ರೋಶ. ಆದರೆ ಅದೇ ಸ್ಥಾನವನ್ನ ಹೇರುವವನಿಗೆ ಇರಬೇಕಾಗಿರುವುದು ತಾಳ್ಮೆ, ತಂತ್ರಗಾರಿಕೆ ಮಾತ್ರ. ಅದನ್ನ ಈಗ ಡಿಕೆಶಿ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಪಳಗಿದ ರಾಜಕಾರಣಿ, ಅವರಿಗೆ ಜನಬಲ ಮತ್ತು ಶಾಸಕರ ಬಲ ಇರುವುದು ಸತ್ಯ. ಆದ್ರೆ ಡಿಕೆ ಶಿವಕುಮಾರ್ ಅವರಿಗೆ ಪಕ್ಷ ಸಂಘಟನೆ ಮಾಡುವ ಬಲವಿದೆ, ಪಾರ್ಟಿ ಮ್ಯಾನ್ ಎನ್ನುವ ಬಿರುದಿದೆ ಕೂಡ. ಪಕ್ಷಕ್ಕಾಗಿ ಏನಾದರೂ ಮಾಡ್ತಾರೆ ಎನ್ನುವ ನಂಬಿಕೆ ದೆಹಲಿಯಲ್ಲಿ ಕುಳಿತವರಿಂದ ಸಿಕ್ಕಿದೆ. ಹೈಕಮಾಂಡ್ ಅಂತರಂಗ ಬಹುಶಃ ಸಿದ್ದರಾಮಯ್ಯವ್ರಿಗೂ ಗೊತ್ತಿದೆಯೇನೋ. ಹೀಗಾಗಿ ಡಿಕೆ ಶಿವಕುಮಾರ್ ಅವರನ್ನ ಸಿದ್ದರಾಮಯ್ಯ ಡಿಸ್ಟರ್ಬ್ ಮಾಡುವ ಪ್ರಯತ್ನ ಮಾಡ್ತಿದ್ದಂತೆ ಕಾಣ್ತಿದೆ. ಅವರಿಗೆ ಶಾಸಕರ ಬಲ ಇಲ್ಲ ಎನ್ನುವುದರಿಂದ ಹಿಡಿದು ಇತ್ತೀಚೆಗೆ ಮುಕ್ತಾಯವಾದ ಮೈಸೂರು ಕಾರ್ಯಕ್ರಮದಲ್ಲಿ ಡಿಕೆಶಿ ಅವರಿಗೆ ಸ್ವಾಗತ ಮಾಡಲು ಅವರು ವೇದಿಕೆಯಲ್ಲೇ ಇಲ್ಲ, ಮನೆಯಲ್ಲಿ ಇದ್ದವರಿಗೆಲ್ಲ ಸ್ವಾಗತ ಮಾಡಲು ಆಗುತ್ತಿದೆಯಾ ಎಂಬ ಕೇಳುವ ತನಕ, ಶಾಸಕರ ಸಭೆ ಮಾಡಿದ್ರೆ ಡಿಕೆ ಶಿವಕುಮಾರ್ ಅವರನ್ನ ದೂರ ಇಡುವ ತನಕ, ಕಾಂಗ್ರೆಸ್ ಉಸ್ತುವಾರಿ ಕಾರ್ಯವೈಖರಿ ಸರಿ ಇಲ್ಲ ಎಂದು ಸಿದ್ದರಾಮಯ್ಯ ಆಪ್ತ ರಾಜಣ್ಣ ಹೇಳುವ ತನಕ, ನನ್ನನ್ನು ಸಿಎಂ ಮಾಡಿದ್ದು ಐದು ವರ್ಷಕ್ಕೆ ಎನ್ನುವ ತನಕ ಸಿದ್ದರಾಮಯ್ಯ ಅವರನ್ನ ರಾಜಕೀಯ ಪಟ್ಟುಗಳನ್ನ ನಿರಂತರವಾಗಿ ಬಳಸುತ್ತಿದ್ದಾರೆ. ಸಿದ್ದರಾಮಯ್ಯ ಅವರ ಈ ಎಲ್ಲ ನಡೆ ಅರ್ಥ ಮಾಡಿಕೊಂಡಿರುವ ಹೈಕಮಾಂಡ್ ನಾಯಕರು ಡಿಕೆ ಶಿವಕುಮಾರ್ ಅವರಿಗೆ ನೀವೇನು ಪ್ರತಿಕ್ರಿಯೆ ನೀಡಬೇಡಿ ಎಂದಿದ್ದಾರಂತೆ. ಕ್ರಿಯೆಗೆ ಪ್ರತಿಕ್ರಿಯೆ ನೀಡುತ್ತಾ ಹೊರಟ್ರೆ ನಾಳೆ ಅದೆಲ್ಲವೂ ನಮ್ಮ ತಲೆಗೆ ಬಂದು ಬಿಡುತ್ತೆ. ಹೀಗಾಗಿ ನೀವು ಯಾವುದೇ ಪ್ರತಿಕ್ರಿಯೆ ನೀಡಬೇಡಿ, ನಿಮಗೆ ಸಿಗಬೇಕಾಗಿರುವುದು ನವೆಂಬರ್ನಲ್ಲಿ ಸಿಗುತ್ತದೆ ಎನ್ನುವ ಆಶ್ವಾಸನೆಯನ್ನ ಹೈಕಮಾಂಡ್ ನೀಡಿದೆ ಎನ್ನುವ ಮಾತನ್ನ ಅವರ ಆಪ್ತ ವಲಯದ ಶಾಸಕರು ಹೇಳ್ತಾರೆ. ರಾಜಕೀಯದಲ್ಲಿ ಎದುರಾಳಿಯ ಬಲವನ್ನ ಕುಗ್ಗಿಸಲು ಪರಸ್ಪರ ಹೊಡೆದಾಟ ಮಾಡಬೇಕಿಲ್ಲ ಎಂದು ಎದುರಾಳಿಯ ತಂತ್ರವನ್ನ ಮುರಿದರೂ ಸಾಕು. ಬಹುಶಃ ಡಿಕೆ ಶಿವಕುಮಾರ್ ಈಗ ನೇರ ನೇರ ಬಡಿದಾಟ ಮಾಡದೆ ಸಿದ್ದರಾಮಯ್ಯ ಅವರ ತಂತ್ರಗಾರಿಕೆಯನ್ನ ಸೈಲೆಂಟ್ ಆಗಿ ಭೇದಿಸುತ್ತಿದ್ದಾರೆ ಎನ್ನಿಸುತ್ತದೆ. ಹಾಗೆ ಹಾಗೆ ನೋಡಿದ್ರೆ ಹೊರಗಿನಿಂದ ಬಂದು ಕಾಂಗ್ರೆಸ್ ಹೈಕಮಾಂಡ್ ಅನ್ನ ತಕ್ಕ ಮಟ್ಟಿಗಾದ್ರೂ ಮಣಿಸಿದವರು ಸಿದ್ದರಾಮಯ್ಯ ಮಾತ್ರ. ಕಾಂಗ್ರೆಸ್ ಸೇರಿದ ಕೂಡಲೇ ವಿಪಕ್ಷ ನಾಯಕನ ಸ್ಥಾನ, ಕುಮಾರಸ್ವಾಮಿ ಅಧಿಕಾರ ಕಳೆದುಕೊಂಡ ಯಡಿಯೂರಪ್ಪ ಸಿಎಂ ಆದಾಗಲೂ ಮತ್ತೆ ಸಿದ್ದರಾಮಯ್ಯ ವಿಪಕ್ಷ ನಾಯಕನ ಸ್ಥಾನ ಗಿಟ್ಟಿಸಿಕೊಂಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಯಂತ ಹಿರಿಯನ ಹಿಂದಿಕ್ಕಿ ಪಡೆದ ಸಿಎಂ ಸ್ಥಾನ. ಡಿಕೆ ಶಿವಕುಮಾರ್ ಅವರ ಅಧ್ಯಕ್ಷೀಯ ನೇತೃತ್ವದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತ್ ಮೂರು ಸ್ಥಾನದ ಪ್ರಚಂಡ ಗೆಲುವು ಕಂಡಾಗಲೂ ಡಿಕೆ ಶಿವಕುಮಾರ್ ಅವರ ಪ್ರಬಲ ಪೈಪೋಟಿ ಇದ್ದಾಗಲೂ ಹೈಕಮಾಂಡ್ ಮುಂದೆ ಚೌಕಾಸಿ ಮಾಡಿ ಮುಖ್ಯಮಂತ್ರಿ ಸ್ಥಾನ ಪಡೆಯಲು ಸಿದ್ದರಾಮಯ್ಯ ಯಶಸ್ವಿಯಾಗಿದ್ರು. ಸಿದ್ದರಾಮಯ್ಯ ಈಗಿನ ಹೈಕಮಾಂಡ್ನ ಅಷ್ಟರ ಮಟ್ಟಿಗೆ ಬಗ್ಗಿಸಿದ್ದಾರೆ.
ಕಾಂಗ್ರೆಸ್ ಹೈಕಮಾಂಡ್ ಇಂದು ಮೊದಲಿನಷ್ಟೇ ಬಲಿಷ್ಠವಾಗಿಲ್ಲ. ಕಾರಣ, ಕಾಂಗ್ರೆಸ್ಗೆ ಮೊದಲಿನಂತೆ ಎಲ್ಲ ರಾಜ್ಯಗಳಲ್ಲಿ ಅಧಿಕಾರ ಪಡೆಯುತ್ತಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಪಕ್ಷ ಸ್ಥಾನ ಪಡೆಯಲಾಗದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ತೊಂಬತ್ತೊಂಬತ್ತು ಸ್ಥಾನ ಪಡೆದಿದ್ದಕ್ಕೆ ಸಿಹಿ ಹಂಚಿ ಖುಷಿಪಟ್ಟಿದ್ದ ಕಾಂಗ್ರೆಸ್ ಫೇಲಾಗುವ ವಿದ್ಯಾರ್ಥಿ ಜಸ್ಟ್ ಪಾಸ್ ಆದಾಗ ಖುಷಿಪಟ್ಟಂತೆ ನಡೆದುಕೊಂಡಿತ್ತು. ಅಂದ್ರೆ ಕಾಂಗ್ರೆಸ್ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಎಲ್ಲಿಯೂ ದೇಶ ಮಟ್ಟದಲ್ಲಿ ತಾನು ಮತ್ತೆ ಪುಟಿದೆದ್ದು ಬರುವ ವಿಶ್ವಾಸ ತೋರಿಸಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಒಂದು ರಾಜ್ಯದ ಹಿಂದುಳಿದ ನಾಯಕನನ್ನ ಕೆಣಕುವ ಪ್ರಯತ್ನ ಮಾಡ್ತಿದೆಯೇ? ಹೀಗಾಗಿ ಇನ್ನುಳಿದ ಅವಧಿಗೂ ಸಿದ್ದರಾಮಯ್ಯ ಈಗ ಹೈಕಮಾಂಡ್ ನಾಯಕರನ್ನ ಬೆಂಡಾಗಿಸಿ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿಸುತ್ತಾರಾ ಗೊತ್ತಿಲ್ಲ.